ಇಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಸರ್ ಎಂ ವಿಶ್ವೇಶ್ವರಯ್ಯ ಸ್ಟೇಡಿಯಂನಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಮತ್ತೋರ್ವ ನಾಗರಿಕ ಪೊಲೀಸ್ ತಂಡ. ವಂದನೆ ಸಲ್ಲಿಸಿ ಸಾಗುತ್ತಿರುವ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ, ಶ್ರೀ ವೆಂಕಟೇಶಪ್ಪ ಆರ್ ಎಸ್ I ರವರ ನೇತೃತ್ವ, ಶ್ರೀ ಅಮರ್ ಪಿ ಎಸ್ I ರವರ ನೇತೃತ್ವದ ಜಿಲ್ಲಾ ನಾಗರಿಕ ಪೊಲೀಸ್ ತಂಡ ತಮ್ಮ ಗೌರವ ವಂದನೆ ಸಲ್ಲಿಸುತ್ತಾ ಮುಂದೆ ಸಾಗುತ್ತಿದೆ. ಶ್ರೀ ಅಲ್ತಾಫ್ ಎಎಸ್ಐ ರವರ ನೇತೃತ್ವದ ಮತ್ತೋರ್ವ ಜಿಲ್ಲಾ ನಾಗರಿಕ ಪೊಲೀಸ್ ತಂಡ ತಮ್ಮ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದೆ. ಸರ್ ಎಂ ವಿ ಪ್ರೌಢಶಾಲೆ, ಚಿಕ್ಕಬಳ್ಳಾಪುರ. ಶ್ರೀ ಕುಮಾರಿ ಡಿ ವಿ ಮಮತಾ ನೇತೃತ್ವದ ಸರ್ಕಾರ.
ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್, ವಿಧಾನಸಭಾ ಸದಸ್ಯ ಪ್ರದೀಪ್ ಈಶ್ವರ್, ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಪೊಲೀಸ್ ಅಧೀಕ್ಷಕರು ಕುಶಲ್ ಮತ್ತಿತರರು ಪಾಲ್ಗೊಂಡಿದ್ದರು. ಜಿಲ್ಲೆಯ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಹದಿನೈದು ಮಂದಿ ಸಾಧಕರಿಗೆ ಜಿಲ್ಲಾಡಳಿತ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಪುರಸ್ಕರಿಸಲಾಯಿತು.
ಅವ್ರಿಗೂ ಸಹ ಅವಾರ್ಡ್ ಸಿಕ್ಕಿದೆ. ನಾನು ಅಶ್ವತ್ಥ ನಾರಾಯಣ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಕಾಗತಿ ನಾಗರಾಜಣ್ಣ ಅವರು ಉದಯವಾಣಿ ಪತ್ರಿಕೆಯ ಜಿಲ್ಲಾ ವರದಿಗಾರರು, ತುಂಬಾ ಪ್ರಾಮಾಣಿಕವಾಗಿ ವರದಿಯನ್ನ ಮಾಡ್ತಾರೆ. ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಪಬ್ಲಿಕ್ ಟಿವಿ ಮುದ್ದು ಕೃಷ್ಣ ಅಣ್ಣವರು, ಅವರು ಸಹ ಬಹಳ ಬಹಳ ವರ್ಷಗಳಿಂದಲೇ ಬರ್ಬೇಕಾಗಿತ್ತು. ತುಂಬಾ ಗ್ರಾಮೀಣ ಭಾಗದ ಸಮಸ್ಯೆಗಳನ್ನ ಆ, ಸರ್ಕಾರದ ಗಮನಕ್ಕೆ ತಂದು ಪರಿಹರಿಸಿದ್ದಾರೆ. ಮುದ್ದು ಕೃಷ್ಣ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ರಾಜಪ್ಪಣ್ಣ ಅವರು, ಅವರು ಅಷ್ಟೇ, ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ತುಂಬಾ ಒಳ್ಳೆ ವ್ಯಕ್ತಿಗಳಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಮತ್ತೆ ಸುಕನ್ಯಾ ಮೇಡಮ್ ಅಂತ ಪೆರೇಸಂದ್ರದ ಸರ್ಕಾರಿ ಶಾಲೆಯ ತುಂಬಾ ಉನ್ನತ ಮಟ್ಟಕ್ಕೆ ಬೆಳೆಯೋದಕ್ಕೆ ಸುಕನ್ಯಾ ಮೇಡಮ್ ಅವರು ಕಾರಣ ಆಗಿದ್ದಾರೆ. ಮತ್ತೆ ನನ್ನ ಶಿಕ್ಷಕಿ ಹೌದು ಸರ್, ನನ್ನ ಶಿಕ್ಷಕರನ್ನ ಆಯ್ಕೆ ಮಾಡಿರೋದಕ್ಕೆ ನನಗೆ ಬಹಳ ಖುಷಿ ಆಗ್ತಿದೆ. ಈಗ ಹೆಸರು ನೋಡಿದೆ ನಾನು. ಬಹಳ thank you so much sir, ನನ್ನ ಶಿಕ್ಷಕರನ್ನ ಆಯ್ಕೆ ಮಾಡಿದ್ದಕ್ಕೆ. ನಂತರ ವೆಂಕಟಪತಿ ಅವರು, ಸ್ಟುಡಿಯೋ ಸೀನಣ್ಣ ಅವರು, ಅವ್ರಿಗೂ ಸಿಕ್ಕಿದೆ. ಆ, ಕಂಗ ಒಳ್ಳೇದಾಗ್ಲಿ ಸೀನಣ್ಣ ಅವರೇ. ಮತ್ತೆ ರೆ- ರೆಡ್ಡಪ್ಪ ಸರ್ ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ರಿಗೂ ಸಿಕ್ಕಿದೆ. ನಾವು ವಿದೇಶದ ಎಕ್ಸ್ಪೋರ್ಟ್ ಅಲ್ಲಿ ಕರ್ನಾಟಕ ಮೂವತ್ನಾಲ್ಕು ಪರ್ಸೆಂಟ್ ಇದೆ. ಗ್ರಾಮೀಣ ಅಭಿವೃದ್ಧಿಯಲ್ಲಿ ರಾಜ್ಯ ನಂಬರ್ ಒನ್ ಇದೆ. ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಲ್ಲಿ ಕರ್ನಾಟಕ ನಂಬರ್ ಒನ್ ಇದೆ. ಕಾಫಿ ಉತ್ಪಾದನೆಯಲ್ಲಿ ನಾವು ನಂಬರ್ ಒನ್ ಇದೀವಿ. ಸ್ಯಾಂಡಲ್ವುಡ್ ಅಲ್ಲಿ ನಾವು ನಂಬರ್ ಒನ್ ಇದೀವಿ. I T B T ಅಲ್ಲಿ ನಾವು ನಂಬರ್ ಒನ್ ಇದೀವಿ. ಬಯೋಟೆಕ್ ಅರವತ್ತರಷ್ಟು ಕಂಪನಿಗಳು ಬೆಂಗಳೂರಲ್ಲಿ ಇದಾಗಿದೆ. ಇದಕ್ಕೆಲ್ಲ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, ನಮ್ಮ ಸರ್ಕಾರ ಕಾರಣ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಎಲ್ರಿಗೂ ಅಭಿನಂದನೆ ಹೇಳ್ತಾ ಧನ್ಯವಾದ ತಿಳಿಸ್ತೀನಿ. Thank you.
ಬಂಧುಗಳೇ, ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಸಮಸ್ತ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಗೂ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜನತೆಗೆ ಕೋರಲು ಬಯಸುತ್ತೇನೆ. ಈ ಒಂದು ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ಪ್ರದೀಪ್ ಈಶ್ವರ್ ಅವರೇ, ಚಿಕ್ಕಬಳ್ಳಾಪುರದ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಪಿ ಎನ್ ರವೀಂದ್ರ ಅವರೇ, ಕರ್ನಾಟಕ ಏಕೀಕರಣಗೊಂಡು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಮೈಸೂರು ಪ್ರಾಂತ್ಯ ಮತ್ತು ಇತರೆ ಪ್ರಾಂತ್ಯಗಳನ್ನ ಒಗ್ಗೂಡಿಸಿರ್ತಕ್ಕಂಥದ್ದು ಈಗಾಗಲೇ ನಾವು ಎಪ್ಪತ್ತು ವರ್ಷಗಳನ್ನ ಪೂರೈಸ್ತಕ್ಕಂಥ ಒಂದು ಸುಸಂದರ್ಭ. ಅದೇ ರೀತಿ ಕರ್ನಾಟಕ ಎಂಬ ನಾಮಕರಣ ಆಗಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಶ್ರೀ ದಿವಂಗತ ದೇವರಾಜ ಅರಸ್ ಅವರ ಕಾಲಾವಧಿಯಲ್ಲಿ ನಾಮಕರಣಗೊಂಡಿರ್ತಕ್ಕಂಥದ್ದು. ಕಳೆದ ವರ್ಷ ಐವತ್ತು ವರ್ಷಗಳ ಸಂಭ್ರಮಾಚರಣೆಯನ್ನು ಸಹ ನಾವು ಆಚರಣೆ ಮಾಡಿದ್ದೇವೆ. ಬಂಧುಗಳೇ, ಇಡೀ ದೇಶದಲ್ಲಿ ನಮ್ಮ ಭಾಷೆಗೆ ಇವತ್ತು ಬಹಳ ಪ್ರಮುಖವಾದಂತ ಒಂದು ಸ್ಥಾನ ಇದೆ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ.